ಸೂರಿಲ್ಲದೆ ಶತಮಾನದ ಹಾದಿಯಲ್ಲಿದ್ದರು ದಲಿತರ ಸ್ಥಿತಿಗತಿ ಬದಲಾಗುತ್ತಿಲ್ಲ. ಆಳುವಂತ ಸರ್ಕಾರಗಳು, ಅಧಿಕಾರಿಗಳು ಏನು ಮಾಡುತ್ತಿದ್ದಾರೆ?
ಬಂದ್ರೆ ಅಂತ ಮುಚ್ಚಿಸಿದ ಇಪ್ಪತ್ತು ಸಾವಿರ ಕೊಟ್ರಿ.
ಹ್ಮ್ ಇಪ್ಪತ್ತು ಸಾವಿರ ಕೊಟ್ಟರೆ ಹಾಕ್ತಾರಂತ ಮನೆ.
ಹಂಗಾರ ಆಗ್ತದೆ ಹಂಗೆ.
ಏ ಇಲ್ಲಿ ಸಮುದಾಯ ಬಂದಾಗಿದ್ರಲ್ಲಿ ಏನು ಸಮಸ್ಯೆ?
ಅದ ಮನೆ ಜಾಗ ಇಲ್ಲ ಸರ್, ಮನೆ.
ಮನೆ ಮಾಡ್ಕೊಡ್ತಾರೆ.
ಮನಿನೂ ಇವರು ಪಂಚಾಯತರು ಏನು ಕೊಡ್ತಾ ಇಲ್ಲ.
ಏನು ಅವ್ರು ಯಾರು ಈ ಊರಾಗ ಏನು
ಮಳೆಗಾಲ.
ಹಾ, ಮಳೆ ಗಾಳ್ಯಾಗ ನಾವು ನಮ್ಮ ನಮ್ಮ ಸೀದಾ ಪಂಚಾಯತ್ಗೆ ಹೋಗಂತಂದ್ವಿ. ನಾವು ಪಂಚಾಯತ್ಗೆ ಹೋಗಿ ಅಲ್ಲಿ ಜೀವನ ಮಾಡಂತ ಹೇಳಿದ್ವಿ.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಬಣವಿಕಲ್ ಗ್ರಾಮದ ಅಂಬೇಡ್ಕರ್ ಕಾಲೋನಿ ನಿವಾಸಿಯಾದ ಬಸಾಪುರ ದುರ್ಗಪ್ಪ ಹಾಗೂ ತನ್ನ ಹೆಂಡತಿ ಯಲ್ಲಮ್ಮ ಈ ದಲಿತ ಕುಟುಂಬಕ್ಕೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಜಾಗ ಮತ್ತು ಮನೆ ಇಲ್ಲದೆ ಪಡಬಾರದ ಕಷ್ಟವನ್ನು ಅನುಭವಿಸುತ್ತಾ ಜೀವನ ಮಾಡಿಕೊಂಡು ಬಂದಿದ್ದಾರೆ. ಸುಮಾರು ಬಾರಿ ಗ್ರಾಮ ಪಂಚಾಯತಿಗೆ ಅರ್ಜಿಗಳನ್ನು ಸಲ್ಲಿಸಿದರೂ ಯಾವ ಅಧಿಕಾರಿಗಳು ನಾವು ಕೊಡುವಂಥ ಅರ್ಜಿಗೆ ಕಿಮ್ಮತ್ತಿಲ್ಲ, ಹಾಗೆ ನಮ್ಮ ಗೋಳು ಕೇಳಿಸಿಕೊಳ್ಳಿಲ್ಲ ಎಂದು ಯಲ್ಲಮ್ಮ ತಮ್ಮ ಅಳಲನ್ನು ನಮ್ಮ ವಾಹಿನಿಗೆ ಹೇಳಿಕೊಂಡಿದ್ದಾರೆ.
ಅವ್ರದ್ದು ಏನು ಸಮಸ್ಯೆ ಇಲ್ಲ ಸರ್. ಅವ್ರ ಮನೆ ಬಿಟ್ಟು ಬ- ಬಿಡಿಸಿ ಬಿಟ್ರೆ ಅವ್ರ ಅಣ್ಣ ತಮ್ಮಳು ಒಬ್ಬ ಐದಾರು ಜನ ಅಣ್ಣ ತಮ್ಮಳಾದ್ರೆ ಯಾರಿಗಂತ ಕೊಡ್ತೀವಿ ಮನೆ? ಇರೋದೊಂದು ಮನೆ ಐತೆ, ತಂದೆ ತಾಯಿ ಅದಾರ, ಜಾಗಲ್ದಂಗಾತು ಇದ್ರಾಗ ಬಂದ್ರು. ಈಗ ಇದನ್ನು ಬಿಡ್ರಿ ಅಂತಾರ ನೋಡಿ. ಇಷ್ಟ, ಇನ್ನೇನಿಲ್ಲ. ಅವನಿಗೆ ಭಾಳ ಆರಾಮ ಇದ್ದಿಲ್ಲ. ಈಗ ಹದಿನೈದು ದಿನ ಬಳ್ಳಾರಿ ಆಸ್ಪತ್ರೆಗೆ ಇದ್ದು ಇವಾಗ ಬಂದ. ಇವತ್ತಿಗೆ ನಾ ಐದ್ ದಿನ ಆಗೈತೆ ನೋಡಿ ಬಂದೇನು. ಹ್ಮ್ ಇವತ್ತಿಗೆ ಐದ್ ದಿನ ಆಗೈತೆ ಬಂದ.
ಬಳ್ಳಾರಿಗೆ ಹೋಗಿ ಬಂದು.
ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಮಾಡ್ಸೇ ತಿರ್ಬೇಕಂತ ಹೇಳ್ಯಾರ.
ಕಿಡ್ನಿ
ಹ್ಮ್ ಇವಾಗೇನು ಅದೇನು ಬ್ಲಾಸ್ ಅಂತ ಹೇಳಿ ಮಾಡ್ಯಾರ. ದೊಡ್ಡ ಅಳ್ಳಿರೋದು ಕಿಡ್ನಿಯಾಗ ಐತೆ ಅಂತ ಅದನ್ನ ಆಪರೇಷನ್ ಮಾಡ್ಸೇ ತಿರ್ಬೇಕು ಇವಾಗ. ಹ್ಮ್ ಹೌದ್ ಸರ್, ಹಿಂಗೈತ್ ನೋಡಿ.
ಅವ್ರಿಗೆ ಮನಿನೂ ಇವರು ಪಂಚಾಯತರು ಏನು ಕೊಡ್ತಾ ಇಲ್ಲ.
ಏನು ಅವ್ರು ಯಾರು ಈ ಊರಾಗ ಏನು ಸಹ ಕೊಡ್ತೀವಿ ಅಂತಾರ, ಮುಂದೆ ಯಾರು ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು ಬಿಡೋದು. ಹಂಗೈತೆ ಜನ.
ಪಂಚಾಯತರ ಅದೇ ಹ್ಮ್, ಅಧಿಕಾರಿಗಳು ಯಾರು ಬರದಿಲ್ಲ ನಮ್ಮ?
ಹ್ಮ್ ಯಾರಿಗೆ ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು. ಯಾರು ಇಲ್ಲಿ ಬರಲ್ಲ ನೋಡು.
ಹ್ಮ್ ಅಧಿಕಾರಿ ಅಲ್ಲ, ಅಧಿಕಾರಿಗಳು ನೀವು ಯಾಕಪ್ಪ ಮನೆ ಮನೆ ಇಲ್ಲ ಅಂತಂದು ಕೇಳಿದ್ರು.
ಆರಾಮಿಲ್ಲ ಅಂದ್ರೆ ಬಂದ್ರು ನೋಡಿ ಯಾರು. ಅವ್ರು ಯಾರು ಬರಲ್ಲ ಸರ್.
ಅರ್ಜಿ ಮೂರ್ ಸರಿ ಕೊಟ್ಟಾರಂತೆ, ಇವತ್ತು ಯಾರು ಕೇಳಿಲ್ಲ.
ಹ್ಮ್ ಹ್ಮ್ ಇಲ್ಲಿ ಯಾರು ಬಂದ ಇಲ್ಲ. ದೊಡ್ಡರಂಬರ್ ಯಾರು ಬಂದಿಲ್ಲ ನೋಡಿ. ಹ್ಮ್ ದೊಡ್ಡರಂಬರ್ ಯಾರು ಅವ್ರು ಅದೇ ಕಷ್ಟದಾಗ ಇದಾರ ನೋಡ.
ಹಂಗೆ ಕಷ್ಟದಾಗದ.
ಹ್ಮ್ ಹುಡುಗ ಓದಕ್ ಹೋಗತ್ ಕುಡ್ಲಿಕ್ಕೆ ಇವತ್ತಿನ ಸೇರತ್ ಫಸ್ಟ್.
ಹ್ಮ್ ನಿಮ್ಮ ನಿಮ್ಮ ಹೆಸರಮ್ಮ?
ಗೌರಮ್ಮ.
ಒಂದಾಗದ.
ಪಾಪ ಹೋದ.
ಹ್ಮ್ ನಿಮ್ಮ ಹೆಸರಮ್ಮ?
ಬಸಮ್ಮ.
ಒಟ್ಟು ಅವ್ರಿಗೇನು ಮನೆ ಸಿಗಬೇಕು, ಜಾಗ ಕೊಡಬೇಕು.
ಹ್ಞೂ ಸರ್.
ಸಿಗ್ ಪಾಪ ಅದೇ ಅದೇ ಹೊಟ್ಟೆಗ ಹೊಟ್ಟೆಗೆ ಹಾಲು ಹಾಕ್ಯಂದು ಮಾಡಿ ಕೊಡಕ್ರಿ ಪಾಪ.
ಅಧಿಕಾರಿಗಳು.
ಹ್ಮ್ ಅದೇ ಕರೆ ಪಾಪ ಹೊಟ್ಟೆಗೆ ಹಾಲು ಹಾಕ್ಯನಕು ಮತ್ತೆ ಮನೆ ಮಾಡ್ಬೇಕು.
ಯಾರಾದ್ರೇನು.
ಯಾರ ಹೊಲಕ್ಕೆ ಹೋಗ್ನಂದ್ರೆ ಬ್ಯಾಡವ, ಒಬ್ಬಕ್ಕಿ ಆತ ಒಂದೇ ಸಮಯ ಅಲ್ಲಿ ಐತಿ ಮಟ್ಟಿ ತಗೈತೆ, ಬ್ಯಾಡ ಒಬ್ಬ ಗಂಡು ಮಕ್ಕಳು ಬ್ಯಾಡ.
ಅದು ಹೊಲ ಬೇರೆ ಇರತ್ತೆ ಸರ್, ಆರಾಮಿಲ್ದೆ ಎಲ್ಲಿ ಕಟ್ಕೊಂಡು ಹೋಗ್ತೀವೋ ಹೋಗ್ಬೇಡ ಅಂತ ನಾವ್
ನಾವು ಬಿಡ್ಸೀವಿ ಪಾಪ. ಓಣ್ಯಾಗ ಎಲ್ಲಾರು ಇಲ್ಲಿ ಓಣ್ಯಾಗ ಎಲ್ಲಾರು ಬಿಡ್ಸೀವಿ.
ಹಾಂ, ಎಲ್ಲರೂ ಹೇಳಿ ಇಲ್ಲೇ ಇರ್ರಿ ಅಂತ.
ಪಾಪ
ಈಗ ಈಗ ಅದನ್ನ ಬಿಡ್ರಿ ಅಂತಂತಂತ.
ಏನ್ ಮಾಡಕ್
ಅದನ್ನ ಬಿಡ್ರಿ ಅಂತ.
ಅಧಿಕಾರಿಗಳು ನಿಜವಾದಂಥ ನಿರ್ಗತಿಕರಿಗೆ, ಕಡುಬಡವರಿಗೆ, ಮನೆ ಜಾಗವಿಲ್ಲದೆ ವಾಸ ಮಾಡದಂಥವರಿಗೆ ಸರ್ಕಾರದವರು ಗುರುತಿಸಿ ಮನೆಗಳನ್ನು ಕೊಡಬೇಕು ಎಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅದು ಏನೇ ಇರಲಿ, ಈ ದಲಿತ ಕುಟುಂಬದವರಿಗೆ ಜಾಗ ಮನೆ ಮಾನ್ಯ ಶಾಸಕರು ಹಾಗೂ ಸ್ಥಳೀಯ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ನ್ಯಾಯ ಒದಗಿಸಿಕೊಡಬೇಕೆಂದು ತಮ್ಮ ಅಳಲನ್ನು ವಾಹಿನಿ ಮುಖಾಂತರ ಕೇಳಿಕೊಂಡಿದ್ದಾರೆ.
ಏನಮ್ಮ ಇದು?
ಅಲ್ಲ ಬತ್ತಲ್ ಸರ್.
ಇಲ್ಲೇ ಸ್ನಾನ ಮಾಡೋದಾ ನೀವು?
ಹ್ಮ್, ಮತ್ತೆ ಏನ್ ಮಾಡ್ತೀವಿ?
ಇಲ್ಲೇ ಸ್ನಾನ ಮಾಡೋದು, ಇಲ್ಲೇ ಅಡುಗೆ ಮಾಡ್ಕೊಳ್ಳೋದು. ಈಗ ಎಷ್ಟು ವರ್ಷದಿಂದ ಈ ರೀತಿ ಹಿಂಗಾದಿರಮ್ಮ ನೀವು?
ಇವು ಬಂದು ಈಗ ಮೂ ಎರಡು ತಿಂಗಳು ಆಯ್ತು ಸರ್. ಈಗ ನಾವಲ್ಲೇ ಬೇರೆ ಆದಳಿಂದ ನಮಗೆ ಮನೆಯೇ ಕೊಟ್ಟಿಲ್ಲ. ಬೇರೆ ಬೇರೆ ಬೇರೆಯವ್ರ ಮನೆಗೆ ಇದ್ವಿ, ಅದು ಬಿಡಿಸ್ಬಿಟ್ರು ಅಂದೆ. ಬಿಡಿಸಿದಕ್ಕೆ ಇದ್ರಾಗ ಬಂದ್ವಿ.
ಹ್ಞೂ ಹ್ಞೂ ಈಗ ಏನು ನಿಮಗೆ ಪಂಚಾಯತಿಯವ್ರು ಏನಂತ ಕೇಳ್ತಾರಮ್ಮ?
ಅವ್ರು ಏನು ಹೇಳಲ್ಲ ಸರ್, ಏನು ಹೇಳಿಲ್ಲ. ಮನೆ ಕೊಡ್ತಂದಲ್ಲ, ಜಾಗ ಕೊಡ್ತಂದಲ್ಲ, ಏನು ಹೇಳ. ಈಗ ಹೇಳಿದ್ನಲ್ಲ ಮಾ ಹಂಗ ನೋಡಿ ಹೇಳೋದು ಇಷ್ಟು ವರ್ಷಲಿಂದ.
ಇವತ್ತಿಗೂ ಒಂದು ಮನೆ ಹಾಕಿಲ್ಲ?
ಇಲ್ಲ ಸರ್.
ಯಾವ ಎಮ್ ಎಲ್ ಎಮ್ ಎಲ್ ಆರ್ಗೆ ಏನಾನ ಕೇಳ್ಕೊಂಡಿರ ನೀವೇನಾನ?
ಮನೆಗೆ ಅರ್ಜಿ ಹಾಕಿದ್ರಿ?
ಅಲ್ಲಮ್ಮ, ಎಷ್ಟು ಸರಿ ಅರ್ಜಿ ಹಾಕಿರಿ ನೀವು?
ಎರಡು ಸರಿ ಹಾಕಿ ಸರ್.
ಎರಡು ಸರಿ ಹಾಕಿದ್ರು ಇವತ್ತಿಗೂ ಯಾರನ್ನು ಹಾಕಿಲ್ಲ?
ನೋಡ್ಕೊಂಡ ಬಂದಿಲ್ಲ. ಇಂತ ಸಣ್ಣಗಿದ್ವಿ ಅಂದ್ರೆ ಬಂದು ನೋಡ್ಕೊಂಡೆ ಬಂದಿಲ್ಲ. ಎಲೆಕ್ಷನಿಗೆ ಅಂದ ಬರೋರು, ಕೇಳ್ಕೊಂಡು ಹೋಗಾರ ಆಟೆ.
ಹಾಂ ಹಾಂ ನಿಮಗೆ ಮನೆ ಹಾಕ್ತೀವಿ ಅಂತ.
ಹ್ಞೂ.
ಹ್ಞೂ ಎಷ್ಟು ಮಂದಿ ಇದ್ದೀರಮ್ಮ ನಿಮ್ಮ ಮನೆಯಾಗ ನೀವು?
ನಮ್ಮ ಮನೆಗೆ ಮೂ ನನ್ನ ಮಗ, ಇನ್ನು ಇಬ್ರು.
ಗಂಡ ಹೆಂಡತಿ ಒಟ್ಟು. ನಿಮಗೆ ಮನೆ ಯಾವುದೇ ಎಲ್ಲಿ ಜಾಗ ಇಲ್ಲ, ಮನೆ ಇಲ್ಲ. ನೀವು ಜಾಗ ಇಲ್ಲದ್ದು ನೀವೇನು ಅಧಿಕಾರಿಗಳನ್ನ ಕೇಳ್ಕೊಂಡಿರ?
ಇಲ್ಲ ಸರ್.
ಪಟ್ಟಣ ಇದು ಪಂಚಾಯತ್ಯಾಗ?
ಇಲ್ಲ, ಏನು ಕೇಳ್ಕೊಳಕ ಮುಂದಕ್ಕೆ ಬಿಟ್ಟಲ್ಲ. ಈಗ ಮಾತಾಡ್ದಲ್ಲ ಯಪ್ಪ.
ಹ್ಞೂ ಹ್ಞೂ
ಎಲ್ಲಿ ಮುಂದಕ್ಕೆ ಬಿಟ್ಟಲ್ಲ. ನಾವು ಹಾಕ್ತೀವಿ, ನಾವು ಹಾಕೋರಿಗೆ ಹೋಗು ಎಲ್ಲ ನೆರವು ಬಾಡಿಗೆ.
ಬಾಡಿಗೆ ಇರೋ ಅಂತಂತ. ಈಗೇನು ಮನೆ ಇದನ್ನ ಬಿಡ್ಬೇಕಂತೆ?
ಹ್ಞೂ, ಈಗ ಮಾತಾಡ್ದಲ್ಲ ಆತ.
ಹ್ಞೂ ಹ್ಞೂ ನಿಮ್ಮ ಹೆಸ್ರು ಏನಣ್ಣ?
ದುರ್ಗಪ್ಪ.
ದುರ್ಗಪ್ಪ. ಏನು ನಿಮಗೆ ಆರಾಮಿಲ್ಲ?
ಏನು ನಿಮ್ಮ ಹೆಸರೇನು? ಏ ಇಲ್ಲಿ ಸಮುದಾಯ ಬಂದಾಗಿದ್ರಲ್ಲ, ಏನು ಸಮಾಚಾರ?
ಮನೆ
ಬೇಸ.
Esamaya Kannada News, Kudligi.